ಏನೇನೂ ಆಗಿಲ್ಲ. ವಿಶೇಷವಾಗಿ ನನ್ನ ತಾಲೂಕಿನ ಜನತೆಗೆ ಒಂದು ವಿಷಯನ ನಾನು ಪ್ರಸ್ತಾಪ ಮಾಡಬೇಕಾಗಿದೆ, ನನ್ನ ಅಭಿಮಾನಿಗಳಿಗೆ. ಇವತ್ತು ನಾನು ಒಂದು ಮಾತು ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ ನಾನು ಮಾತಾಡೋದಿಲ್ಲ ಅಂತ. ನಿಮಗೂ ಒಂದು ವಿಷಯ ನಾನು ಹೇಳೋದೇನಂದ್ರೆ, ತುಂಬಾ ಬೇಜಾರು ಪಟ್ಟಿದ್ದೀರಿ, ತುಂಬಾ ನೋವು ತಿಂದಿದ್ದೀರಿ. ಆದ್ರೆ ಇವತ್ತಿನ ನ್ಯಾಯಾಲಯದ ತೀರ್ಪು ಏನಿದೆ, ಆ ತೀರ್ಪು ಇವತ್ತು ನೋಡಿದೀವಿ ನಾವು. ಫೈನಲ್ ಆಗಿ ಏನು ಅಂತ ನ್ಯಾಯಾಲಯ ಅನೌನ್ಸ್ ಬರ್ತದೆ. ಸಮಾಧಾನಕರವಾಗಿದ್ದೀವಿ, ಖುಷಿಯಾಗಿದ್ದೀವಿ. ನೀವೆಲ್ಲರೂ ಕೂಡ ಧೈರ್ಯವಾಗಿರ್ರಿ.
ಎರಡು ಕೈ ಇಟ್ಬಿಟ್ರೆ
ನ್ಯಾಯಾಲಯ ನಮ್ಮ ಪರ ಇರ್ತದೆ. ಆದ್ರೆ ಒಂದೇನಂದ್ರೆ, ಯಾವುದೇ ಕಾರಣಕ್ಕೂ ನಿಮ್ಮ ನೋವನ್ನ ಬೇರೆ ರೀತಿ ತಗೊಂಡು ಹೋಗ್ಬೇಡ್ರಿ. ಇವತ್ತು ಕೌಂಟಿಂಗ್ ಆಗಿದೆ, ಅದೇನೋ ಗೆದ್ಬಿಟ್ಟುವಂತೆ, ಆ ನಮ್ಗೆ ಆ ತೊಂದರೆ ಮಾಡಿದ್ರು, ಈ ತೊಂದರೆ ಮಾಡಿದ್ರು ಅಂತೇಳಿ ಗಲಾಟೆ ಮಾಡಕ್ ಹೋಗೋದು, ಮತ್ತೆ ಯಾರಿಗಾರು ತೊಂದರೆ ಕೊಡಕ್ ಹೋಗೋದು. ಯಾರು ಕೊಡ್ಬೇಕು? ನಾವು ಯಾರ ಮೇಲೆ ಗಲಾಟೆ ಮಾಡಬೇಕು? ರೈಟೋ ರಾಂಗು ನಮ್ ತಾಲೂಕಿನ ಜನ, ರೈಟೋ ರಾಂಗು ಹೊಸಕೋಟವ್ರ ಜೊತೆಗೆ ಹೋಗ್ಬಿಟ್ಟವ್ರೆ. ಅವರು ಒಳ್ಳೆ ಬುದ್ಧಿ ದೇವ್ರು ಕೊಡ್ತಾನೆ. ನಾವ್ ಯಾರ ಮೇಲೆ ತೊಂದರೆ ಮಾಡಕ್ ಹೋಗ್ಬೇಕು? ನಮ್ಮೂರ್ ಮೇಲೆ ಮಾಡಕ್ ಹೋಗ್ಬೇಕು? ಬೇಡ. ನಿಮ್ಮನ್ನ ಕೈ ಮುಗಿದು ಕೇಳ್ಕೊಂತೀನಿ, ಯಾರೂ ಕೂಡ ಅಷ್ಟೇ, ಹಳ್ಳಿಗಳಲ್ಲಿ ಆಗಿರ್ಬೋದು, ಮಾಲೂರು ಟೌನ್ ಅಲ್ಲಿ ಆಗಿರ್ಬೋದು, ಎಲ್ಲೇ ಆಗ್ಲಿ ಗಲಾಟೆಗಳಿಗೆ ಅವಕಾಶ ಮಾಡ್ಕೊಡೋದು ಬೇಡ. ನಮ್ದು ಒಂದೇ ಗುರಿ, ಶಾಂತಿಯುತವಾಗಿ ಮಾಲೂರು ತಾಲೂಕು ಇತಿಹಾಸ ಇದೆಯಲ್ಲ, ಅದನ್ನ ಕಾಪಾಡ್ಕೊಂಡು ಹೋಗೋದು, ಮತ್ತೆ ಮಾಲೂರು ತಾಲೂಕಿನ ಅಭಿವೃದ್ಧಿ ಮಾಡೋದು. ನಾನು ಈಗ ಒಂದ್ ರೀತಿಯಲ್ಲಿ ಈ ಎರಡೂವರೆ ವರ್ಷ ಟೆನ್ಷನ್, ನೋವು, ಕಷ್ಟ, ನಮ್ಮನೆ ನನ್ನ ಅಭಿಮಾನಿಗಳೆಲ್ಲರೂ ಕೂಡ ಇನ್ನೇನು ಇಲ್ಲ. ಹೊಸ ನಂಜೇಗೌಡ ಆಗ್ತೀನಿ ನಾನು, ಹೊಸ ಬದಲಾವಣೆ ಆಗ್ತೀನಿ. ನನ್ನ ನಂಬಿರುವವ್ರನ್ನ ಕೈ ಹಿಡಿಬೇಕು, ಪಕ್ಷವನ್ನ ಕಟ್ಟಬೇಕು, ತಾಲೂಕಿನ ಡೆವಲಪ್ಮೆಂಟ್ ಮಾಡಬೇಕು, ತಾಲೂಕಿನ ಶಾಂತಿಯುತವಾಗಿ ತಗೊಂಡು ಹೋಗ್ಬೇಕು. ಇದು ಒಂದೇ ನನ್ನ ಗುರಿ. ಇದಕ್ಕೆ ಇನ್ನು ಉಳಿದಿರುವಂತ ಎರಡೂವರೆ ವರ್ಷ ನಾನು ಒತ್ತನ್ನ ಕೊಡ್ತೀನಿ. ಅದರಿಂದ ಎಲ್ಲರೂ ಕೂಡ ನನ್ನ ತಾಲೂಕಿನ ಜನತೆ ಸಂತೋಷ ಆಗಿರ್ರಿ, ಇರ್ರಿ, ಖುಷಿಯಾಗಿರ್ರಿ. ಆದ್ರೆ ಎಲ್ಲೂ ಏನು ಕೂಡ ಗಲಾಟೆಗೆ ಅವಕಾಶ ಮಾಡ್ಕೊಡ್ಬೇಡ್ರಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಮಸ್ಕಾರ. ಆಮೇಲೆ ಮತ್ತೆ.
ಹಾಂ, ಹಂಗೆ ಶುರು.